ನಮಸ್ಕಾರ ಸರ್, ನಾನು ಚಂದ್ರಶೇಖರ್ ಡಿ ಎನ್ ಮಂಗಳೂರಿನಿಂದ ಮಾತಾಡ್ತಾ ಇದ್ದೇನೆ. ಮೊತ್ತ ಮೊದಲಿಗೆ ಮಹೇಶ್ ಶೆಣೈಯವರಿಗೆ ಅನಂತ ಧನ್ಯವಾದಗಳು. ಇತ್ತೀಚೆಗಷ್ಟೇ ನಾನು ಇವರ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರವನ್ನು ಸೇರಿಕೊಂಡೆ. ಇದರಿಂದ ಇದನ್ನ ಇದು ನನ್ನ ಜೀವನದಲ್ಲಿ ಸಿಕ್ಕಿದ್ದು ತುಂಬಾ ದೊಡ್ಡ ಪುಣ್ಯವೇ ಸರಿ. ಯಾಕಂತ ಹೇಳಿದ್ರೆ ಆ, ಇವರು ಕಲಿಸಿದಂತಹ ಟೆಕ್ನಿಕ್ಗಳು ನನ್ನ ಜೀವನವನ್ನೇ ತುಂಬಾ ಬದಲಾವಣೆಯ ಹಾದಿಯಲ್ಲಿ ನಡೆಸ್ತಾ ಇದೆ. ಆ ಹೇಗಂತ ಹೇಳಿದ್ರೆ, ಬ್ರಾಹ್ಮಿ ಮುಹೂರ್ತದಿಂದ ಎದ್ದು ಮತ್ತು ಮಲಗುವ ತನಕ ಈ ಜೀವನದಲ್ಲಿ ಹಲವಾರು ಟೆಕ್ನಿಕ್ಗಳನ್ನು ಇವರು ಹೇಗೆ ಅದನ್ನು ಅಳವಡಿಸಿಕೊಳ್ಳಬೇಕು, ವೈಜ್ಞಾನಿಕ ಟೆಕ್ನಿಕ್ಗಳು ಇವೆಲ್ಲ ಇವೆಲ್ಲವೂ ಇವನ್ನು ಹೇಗೆ ಅಳೆ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಅದ್ಭುತ ಮಟ್ಟದಲ್ಲಿ ಯಶಸ್ಸು ಯಶಸ್ಸಿನ ಹಾದಿಯಲ್ಲಿ ಕೊಂಡೊಯ್ಯಬಹುದು ಎಂಬುದನ್ನು ತುಂಬಾ ಚೆನ್ನಾಗಿ ಕಲಿಸಿಕೊಟ್ಟಿದ್ದಾರೆ. ಮತ್ತೆ ಇದು ಎಲ್ಲರಿಗೂ ಉಪಯೋಗವಾಗುವಂಥದ್ದು. ಆ, ಆ, ಇದು ನಮ್ಮ ಆಧ್ಯಾತ್ಮಿಕ ಮತ್ತು ಆ, ನಿತ್ಯ ಜೀವನದಲ್ಲಿ ತುಂಬಾ ಲವಲವಿಕೆಯಿಂದ ನಾವು ಜೀವನ ಮಾಡಲು ತುಂಬಾ ಅದ್ಭುತವಾಗಿ ಇದು ಸಹಕಾರಿ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಎಲ್ಲರೂ ಇದನ್ನು ಜಾಯಿನ್ ಆಗಿ ತಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಬೇಕು ಎಂಬುದೇ ನನ್ನ ಕೂಡ ನನ್ನದು ಕೂಡ ಆಶಯ. ಮತ್ತೊಮ್ಮೆ ಮಗದೊಮ್ಮೆ ಮಹೇಶ್ ಶೆಣೈಯವರಿಗೆ ಅನಂತ ಕೋಟಿ ಧನ್ಯವಾದಗಳು.